ಸ್ನೇಹಿತರೆ, ನಾವು ಈ ದಿನ ಸಂವಿಧಾನ ಕಾನೂನು ವಿಷಯದ ಕುರಿತು ತಿಳಿಯೋಣ. ಪ್ರಥಮ ಸೆಮಿಸ್ಟರ್ನಲ್ಲಿ ಇರುವ ಭಾಗ 1ರಲ್ಲಿ ಬರುವ ವಿಷಯಗಳು ಯಾವುವು ಎಂಬುದನ್ನು ನೋಡೋಣ. ಇಲ್ಲಿ 5 ಯೂನಿಟ್ಗಳನ್ನು ಅಧ್ಯಯನ ಮಾಡಬೇಕಿದೆ. ಪ್ರಥಮ ಯೂನಿಟ್ನಲ್ಲಿ ನಾವು ಸಂವಿಧಾನದ ಅರ್ಥ ಮತ್ತು ವ್ಯಾಖ್ಯಾನ, ಸಂವಿಧಾನದ ವಿಧಗಳು, ಸಾಂವಿಧಾನಿಕತೆ, ಭಾರತೀಯ ಸಂವಿಧಾನದ ಪ್ರಮುಖ ಲಕ್ಷಣಗಳು ಹಾಗೂ ಪ್ರಸ್ತಾವನೆ ಅಥವಾ ಪೀಠಿಕೆ. ಪೀಠಿಕೆಯಲ್ಲಿ ಪ್ರತಿಪಾದಿಸಲಾದ ಅರ್ಥ, ವ್ಯಾಪ್ತಿ, ಪ್ರಾಮುಖ್ಯತೆ, ಉದ್ದೇಶಗಳು ಮತ್ತು ಮೌಲ್ಯಗಳು ಹಾಗೂ ಪೌರತ್ವ, ಸ್ವಾಧೀನ ಮತ್ತು ಮುಕ್ತಾಯದ ವಿಧಾನಗಳು ಇವುಗಳ ಕುರಿತು ಪ್ರಥಮ ಯೂನಿಟ್ನಲ್ಲಿ ಅಧ್ಯಯನ ಮಾಡಬೇಕಿದೆ. ಎರಡನೇ ಯೂನಿಟ್ನಲ್ಲಿ ರಾಜ್ಯ, ಆರ್ಟಿಕಲ್ 12ರ ಅಡಿಯಲ್ಲಿ ವ್ಯಾಖ್ಯಾನ, ರಾಜ್ಯಕ್ರಿಯೆಯ ಪರಿಕಲ್ಪನೆಯ ಹೊಸ ನ್ಯಾಯಾಂಗ ಪ್ರವೃತ್ತಿಗಳು, ವ್ಯಾಖ್ಯಾನವನ್ನು ವಿಸ್ತರಿಸುವ ಅಗತ್ಯವಿದೆ ಹಾಗೂ ಕಾನೂನಿನ ವ್ಯಾಖ್ಯಾನ ಮತ್ತು ಅರ್ಥ, ಸಾಂವಿಧಾನಿಕ ಪೂರ್ವ ಮತ್ತು ಸಂವಿಧಾನದ ನಂತರದ ಕಾನೂನುಗಳು, ಸೆವೆರಬಿಲಿಟಿ ಮತ್ತು ಡಾಕ್ಟ್ರಿನ್ ಆಫ್ ಎಪ್ಲೈಸ್, ನ್ಯಾಯಾಂಗ ವಿಮರ್ಶೆ ಮತ್ತು ಆರ್ಟಿಕಲ್ 13 ಹಾಗೂ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ, ಆರ್ಟಿಕಲ್ 14ರ ಅಡಿಯಲ್ಲಿ ಸಾಮಾನ್ಯ ಸಮಾನತೆಯ ಷರತ್ತು, ಸಮಾನತೆಯ ಹೊಸ ಪರಿಕಲ್ಪನೆ, ಸಮಾನತೆಯ ನ್ಯಾಯಾಂಗ ವ್ಯಾಖ್ಯಾನ ಇವುಗಳನ್ನು ತಿಳಿದುಕೊಳ್ಳಬೇಕಿದೆ. ಮೂರನೇ ಯೂನಿಟ್ನಲ್ಲಿ ಆರ್ಟಿಕಲ್ 15 ಮತ್ತು 16ರ ಅಡಿಯಲ್ಲಿ ರಕ್ಷಣಾತ್ಮಕ ತಾರತಮ್ಯ ಮತ್ತು ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯದ ಹೊಸ ನ್ಯಾಯಾಂಗ ಪ್ರವೃತ್ತಿಗಳು, ಆರ್ಟಿಕಲ್ 17ರ ಅಡಿಯಲ್ಲಿ ಅಸ್ಪೃಶ್ಯತೆಯ ಸಾಂವಿಧಾನಿಕ ನಿಬಂಧನೆಗಳು ಹಾಗೂ ಸ್ವಾತಂತ್ರ್ಯದ ಹಕ್ಕು, ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ವಿವಿಧ ಆಯಾಮಗಳು, ಸಭೆಯ ಸ್ವಾತಂತ್ರ್ಯ, ಸಂಘ, ಚಲನೆ ಮತ್ತು ನಿವಾಸ, ವೃತ್ತಿ, ಉದ್ಯೋಗ, ವ್ಯಾಪಾರ ಅಥವಾ ವ್ಯಾಪಾರ, ಸಮಂಜಸವಾದ ನಿರ್ಬಂಧಗಳು ಇವುಗಳ ಕುರಿತು ಅಧ್ಯಯನ ಮಾಡಬೇಕಿದೆ. ಇನ್ನು ನಾಲ್ಕನೇ ಯೂನಿಟ್ನಲ್ಲಿ ಆರೋಪಿಗಳ ಹಕ್ಕುಗಳು, ಎಕ್ಸ್ ಪೋಸ್ಟ್ ಫ್ಯಾಕ್ಟೋ ಕಾನೂನು, ಡಬಲ್ ಜೆಪರ್ಡಿ, ಸ್ವಯಂ ದೋಷಾರೋಪಣೆಯ ವಿರುದ್ಧ ಹಕ್ಕು, ಆರ್ಟಿಕಲ್ 20, ಬಂಧಿತ ವ್ಯಕ್ತಿಯ ಹಕ್ಕುಗಳು, ತಡೆಗಟ್ಟುವ ಬಂಧನ ಕಾನೂನುಗಳು, ಆರ್ಟಿಕಲ್ 22, ಜೀವನ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕು, ಜೀವನ ಮತ್ತು ಸ್ವಾತಂತ್ರ್ಯದ ವಿವಿಧ ಅಂಶಗಳು, ಆರ್ಟಿಕಲ್ 21, ಶೋಷಣೆ ವಿರುದ್ಧ ಹಕ್ಕು, ಜಾತ್ಯತೀತತೆ, ಧರ್ಮದ ಸ್ವಾತಂತ್ರ್ಯ, ನ್ಯಾಯಾಂಗ ವ್ಯಾಖ್ಯಾನ, ಧರ್ಮ ಸ್ವಾತಂತ್ರ್ಯದ ಮೇಲಿನ ನಿರ್ಬಂಧಗಳು ಇವುಗಳ ಕುರಿತು ಅಧ್ಯಯನ ಮಾಡಬೇಕಿದೆ. ಕೊನೆಯದಾಗಿ ಐದನೇ ಯೂನಿಟ್ನಲ್ಲಿ ಅಲ್ಪಸಂಖ್ಯಾತರ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕುಗಳು, ಇತ್ತೀಚಿನ ಪ್ರವೃತ್ತಿಗಳು, ಸಾಂವಿಧಾನಿಕ ಪರಿಹಾರಗಳ ಹಕ್ಕು, ಆರ್ಟಿಕಲ್ 32 ಮತ್ತು 226, ವಿವಿಧ ರಿಟ್ಗಳು, ಆಸ್ತಿಯ ಹಕ್ಕು, 1978ರ ಮೊದಲು ಮತ್ತು ಪ್ರಸ್ತುತ ಸ್ಥಾನ, ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ಮತ್ತು ಮೂಲಭೂತ ಕರ್ತವ್ಯಗಳು, ಮೂಲಭೂತ ಹಕ್ಕುಗಳ ಮತ್ತು ನಿರ್ದೇಶನ ತತ್ವಗಳು ಇವುಗಳನ್ನು ಅಧ್ಯಯನ ಮಾಡಬೇಕಿದೆ. ಇವುಗಳು ಸಂವಿಧಾನ ಕಾನೂನು ಭಾಗ 1ರಲ್ಲಿ ಅಳವಡಿಸಲಾಗಿದ್ದು, ಉಳಿದವುಗಳನ್ನು ಮುಂದಿನ ಸೆಮಿಸ್ಟರ್ನಲ್ಲಿ ತಿಳಿದುಕೊಳ್ಳಬಹುದು.